Hi, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಏನಂದರೆ ಫ್ರೆಂಡ್ಸ್, ಒಬ್ಬ ಯೂಟ್ಯೂಬರ್. ಹಾಯ್ ಹಾಯ್, ನಮಸ್ತೆ ಅಣ್ಣ, ನಮಸ್ತೆ ಮಾಡಮ್ಮ. ಇಲ್ಲ ಬೇಡ, ಏ ಮಾಡಮ್ಮ, ಏ ಮಾಡಮ್ಮ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಒಬ್ಬ ಯೂಟ್ಯೂಬರ್ ಒಂದು ವಿಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ ಅದರಿಂದ ಎಷ್ಟೆಲ್ಲ ಶ್ರಮ ಪಡ್ತಾನೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡಿದೆ ಪುಟ್ಟ. ಹಾಂ,
ಯಾವ್ದು ಇವತ್ತು ವಿಡಿಯೋ?
ಉತ್ತರ ಕರ್ನಾಟಕದ ಮುಳುಗಾಯಿ ಹೆಣಗಾಯಿ, ಅದೇನಂತಾರ ಪಲ್ಯ, ಹೆಣಗಾಯಿ ರೆಸಿಪಿನ
ಎಣ್ಗಾಯಿ ಪಲ್ಯನೇ ತಗೋ.
ಪಲ್ಯ. ಕ್ಯಾಮ್ರಾ ಅಷ್ಟು ಸೆಟಪ್ ಮಾಡ್ಕೋಬೇಕು ಹಿಂಗೆ ಫಸ್ಟ್ ಅಲ್ಲ. ಏನಪ್ಪ ಎದ್ದಿರಲ್ಲ ಬೆಳಗ್ಗೆ?
ಮತ್ತು ಜೋಡಿಸ್ಲಾ ಅಷ್ಟು ಏನೇನು ಬೇಕು?
ಹ್ಞೂ, ಜೋಡ್ಸೀಗ.
ಇದಾಯ್ತು ಇಲ್ಲಿ ಸೆಟಪ್ಪು.
ಇನ್ನೂ ಐತಿ, ಈಗ ಸದ್ಯ ಸಾಕು. ಈಗ ಜೋಡಿಸ್ಕೊಂಡು ನೀನು ಆಮೇಲೆ ಎಲ್ಲ ಇಟ್ಟು ಇದು ಮಾಡೋಣಂತ.
ಹಾಂ, ಇದು ಗ್ಯಾಸ್ ತರ್ಬೇಕಲ್ಲ ಇಲ್ಲಿಗೆ.
ಹ್ಞೂ, ತೊಗೊಂಬರಂತ. ನೀ ಅಷ್ಟೊತ್ತಿಗೆ ಹೆಚ್ಚಿಗೆ ಎಲ್ಲ ತರ್ತೀನಿ. ಹಲೋ
ಬಿಗ್ ಬಾಸ್ ಸಮಯ ಸರಿಯಾಗಿ 8 ಗಂಟೆ. ಕಾವ್ಯ ಅವರೇ, ಏನು ಮಾಡ್ತಾ ಇದ್ದೀರಾ?
ಇವತ್ತು ನೀವು ವಿಡಿಯೋ ಮಾಡ್ತೀನಿ ಅಂದ್ರಲ್ರಿ, ಅದಕ್ಕೆ ಜೋಡ್ಸಕತ್ತೀನಿ. ಏನೇನು ಬೇಕು ಎಲ್ಲ ರೆಡಿ ಮಾಡ್ತಿದ್ದೀನಿ.
ಏನೇನು ಜೋಡಿಸ್ಕೊಂಡಿ?
ಉತ್ತರ ಕರ್ನಾಟಕದ ಎಣ್ಗಾಯಿ ಪಲ್ಯಕ್ಕೆ ಏನೇನೆಲ್ಲ ಬೇಕು ಅನ್ನೋದನ್ನು ಜೋಡಿಸ್ತಾ ಇದ್ದೀನಿ.
ಹಾಂ, ಅದು ಏನು ಗುರಾಳ ಅಂತಾರ ಏನಂತಾರ ಅದು?
ಗುರಳು ಅಂತಾರ ನಮ್ಮ ಕಡೆ,
ಇಲ್ಲಿ ಈ ಸೈಡ್ ಮಧ್ಯ ಕರ್ನಾಟಕ ಏನಂತಾರೆ ಹೇಳು?
ಕುಶಾಣಿ ಕಾಳು ಅಂತಾರೆ.
ಕೃಷಿಣಿ.
ಆ ಕಡೆ ಸೈಡು ಗುರಳ್ಳು, ಹುಚ್ಚೆಳ್ಳು ಅಂತ ಕರೀತಾರೆ.
ಹಾಂ,
ಸಾಕಲ್ಲ ಇಷ್ಟು?
ಎಲ್ಲಿ?
ನಾವಿಲ್ಲಿ ಮಾಡ್ತಿರೋದು 1/4 kg ಅಲ್ಲ, ಸಾಕಲ್ಲ?
ಹ್ಞೂ, ಸಾಕಿಡು. ಹ್ಞೂ, ಹುಣ್ಸೆಹಣ್ಣು ಹಾಕತ್ತೆ ಅಷ್ಟು.
ಸಾಕು. ಒಂದು 7-8 ಅದಾವ ಅಷ್ಟೇ, ಅವು ಜಾಸ್ತಿ ಆಕತ್ತೆ. ಅಷ್ಟು ಹಾಕಿ ಹುರಿತೀವಲ್ಲ.
ಅದರಲ್ಲಿ ಯಾವಾರ ಉಳ್ತಾರೋ ಇದಾಕತ್ತ ಅಲ್ಲ. ನೀ ಹೆಚ್ಕೊಂಡಿಲ್ಲ.
ಹೆಚ್ಚಬೇಕು ಈಗ. ಇದಿಷ್ಟು ಈಗ ರುಬ್ಕೊಳಕ ಇದಾತು, ಸಾಕಿಷ್ಟು.
ಹ್ಞೂ,
ಇವನ್ ತೆಗ್ದಿಡ್ದಂತಡಿ.
ಸರಿತಾ, ಇವನ್ನ ಅಷ್ಟು ಜೋಡಿಸ್ಕೆ. ಹಾಂ, ಟೈಮ್ ಎಷ್ಟು ಹೇಳು?
ನೋಡಿಲ್ಲ ನಾನು. ಎಷ್ಟು?
ಹಾಂ,
ಎಷ್ಟು?
ಈಗ ಟೈಮು 7:49.
7:49.
ಹ್ಞೂ
ಬೇಗ ಆಕತ್ ಅನಿಸುತ್ತಲ್ಲ.
ಹ್ಞೂ
ಸಾಕಿಷ್ಟು ಬೆಳ್ಳುಳ್ಳಿ.
ಹ್ಞೂ, ಸಾಕು ಬಿಡು.
ಇದನ್ನ ಯಾಕೆ ಮಾಡಕತ್ತೀವಿ ಹೇಳು ವಿಡಿಯೋನ?
ಯಾಕ?
ನಾನು ಹಂಗೆ ಸುಮ್ಮನೆ ಕೇಳಿದಾಗ ಹಂಗೆ ಮಾತಾಡ್ತಾರಲ್ಲ, ಅವರೇನು ಯೂಟ್ಯೂಬ್ ಮಾಡ್ತಾರೆ, ವಿಡಿಯೋ ಹಾಕ್ಬಿಟ್ಟು ದುಡ್ಡು ಸಂಪಾದನೆ ಮಾಡ್ತಾರೆ ಈಸಿಯಾಗಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಅವ್ರ ಕಷ್ಟ ಏನು ಅಂತ ಗೊತ್ತಾಗ್ಲಿ ಅಂತ.
ಹ್ಞೂ, ಹೌದು, ಈಗ ಯಾರು ಸಂಪಾದನೆ ಮಾಡಕತ್ತಾರ?
ಅಲ್ಲ, ಮಾತಾಡ್ತಾರಲ್ಲ, ಅವ್ರೇನು ಬಿಡಪ್ಪ ಮಾಡಕ್ಕೆ ಈಸಿಯಾಗಿ ಒಂದು ವಿಡಿಯೋ ಮಾಡ್ತಾರೆ, ಅಪ್ಲೋಡ್ ಮಾಡ್ತಾರೆ ಅಂತ ಹೇಳ್ತಾರಲ್ಲ.
ಯಾವ್ದು ಇದು ಯೂಟ್ಯೂಬ್ ಅಂತ ಅಲ್ಲ, ಕಷ್ಟ ಪಡಿಲ್ಲ ನಂಗೆ ದುಡ್ಡು ಯಾವುದು ಬರಲ್ಲ.
ಇಲ್ಲ, ನನಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅವಾಗ ನನಗೆ ಭಾಳ ಜನ ಆ ಥರ ಅಂದ್ರ, ಅದಕ್ಕೆ ಏನೋ ನಂದು ಏನು ಮಾನಿಟೈಸೇಷನ್ ಆನ್ ಆಗಿಲ್ಲ, ತೋರ್ಸೋಣ ಅಂತ ಅನಿಸ್ತಾ ಹಂಗಾಗಿ ಮಾಡೋಣ ಅಂತ.
ಸರಿ ಸರಿ, ಹೌದು, ನಿನ್ನ ಚಾನಲಿಗೆ ಮಾಡ್ತಾ ಇಲ್ಲ, ನನ್ನ ಚಾನಲಿಗೆ. ಯಾವ್ದು ಹೇಳು ನನ್ನ ಚಾನಲ್?
ಮಾಡಿ ನೋಡಿ Kannada cooking channel, different name. ಮಾಡಿ ನೋಡಿ Kannada cooking channel, subscribe to Kannada cooking channel.
ಸಮಯ ಸರಿಯಾಗಿ 8 ಗಂಟೆ 5 ನಿಮಿಷ. ಬಿಗ್ ಬಾಸ್ ನಿಮಗೆ ಒಂದು ಟಾಸ್ಕ್ ಕೊಡ್ತಾ ಇದೆ.
ಉತ್ತರ ಕರ್ನಾಟಕದ.
ನೀವು ಇನ್ನು 5 ನಿಮಿಷದಲ್ಲಿ ಎಲ್ಲ ತರಕಾರಿಗಳನ್ನು ಹೆಚ್ಚಿ ನೀಟಾಗಿ ಟೇಬಲ್ ಮೇಲೆ ಫಿಕ್ಸ್ ಮಾಡಬೇಕು.
Okay okay Bigg Boss. ಅಷ್ಟು ಅದು ಕಟ್ ಮಾಡಬಾರ್ದು ಅಂತ ಕಟ್ ಮಾಡಿದ್ಮೇಲೆ ಹಾಕ್ರಿ. ಅಲ್ಲ, ಅದು ಒಂದೊಂದೇ ಕಸಂತಿಲ್ಲ ಅವಾಗ ಇದು ಈ ಬಕೆಟ್ ಬೇಕಾ, ಅದು ಕಟ್ ಮಾಡಿ ಹಾಕಿದ್ದೀನಿ ನಾನು. ಇದು ತೊಳ್ಕೊಳಕ್ಕೆ
ಕೆಲಸ ಮಾಡು, ಈಗ ಸ್ವಲ್ಪ ನೀರು ಹಾಕಿದ್ರು ಸುಮ್ಮನೆ ಅದನ್ನ ಚೆಲ್ತಾನೆ, ಇದಕ್ಕೆ ನೀರು ಹಾಕಿ ಹಾಕ್ಲಿಕ್ಕ
ಇದಕ್ಕ ಹಾಕು ಅದೇ ಚಲೋ.
ಇದು ತುಳಿ ಕಟ್ ಮಾಡ್ಬೇಕು, ಹೆಂಗಾಗಿ ಕಟ್ ಮಾಡಂಗಿಲ್ಲ, ನಾಲ್ಕು ಕೋಳಿಗೆ ಕಡೆ ಇದು ಒಳ ತುಂಬಕಾಗಿಲ್ಲ.
ಪೂರ್ತಿ ಕಟ್ ಮಾಡಿ. ಮಸಾಲೆ ಒಳಗೆ ತುಂಬಬೇಕು.
ಮುರುಗೈ ತಿನ್ನೋದ್ರಿಂದ ಏನು ಇರುತ್ತೆ?
ಏನಕ್ಕೆ ನನಗೆ ಗೊತ್ತಿಲ್ಲ.
ನೋಡದೆ ನಿನ್ನ ಸಂತಿ ಹಣೆ ಬರ ಎಷ್ಟು ಉಳ್ತೈತಿ? ಇದು ಮುರುಗೈ ಹಂಗೆ ಮಾಡೋದ್ರೆ ಹೆಂಗೆ ಮಾಡ್ಬೇಕು? ಇರೋದ ಒಂದು ಐದಾರು ಪೀಸ್.
ತೂತ ಇದ್ದಿಲ್ಲ ಬದಲು ಉಳ್ಕೆತದ.
ಹಾಂ ಹ್ಞೂ.
ಉಳ್ಕಿರೋದು ಎರಡೇನೋ ಉಳ್ಕ್ಯಾವು, ಅದನ್ನ ತೆಗಿ. ಅದನ್ನ ಬಿಟ್ಟು ಹೆಚ್ಚು ನೋಡೋಣ.
ಅವು ಮುರುಗೈ ಎಣ್ಗಾಯಿ ಅನ್ಸುತ್ತೆ ಅದು. ಓಟೋಗೈತದ ಮತ್ತೆ
ಒಂದೊಂದು ಎರಡು ಮೂರು ಎಕ್ಸ್ಟ್ರಾ ಹಾಕಿದ.
ಯಾವ್ದೇ ಗ್ರೌಂಡ್ ಮೇಲೆ ಹೋದೆ ಹಾಕಿದ ಮೇಲೆ.
ಇಲ್ಲಿ ಬಿಡ, ನಾವು ಎಡಗೈಗೆ ಮಾಡಕ್ಕಂತಾನೆ ತಂದೆ ಚೆಕ್ ಮಾಡ್ಕೊಂಡು.
ಇದು ಕರೆಕ್ಟ್ ಐತಿ ಇದು.
ಅದು ಉಳ್ಕಿರೋದು ಸೈಡ್ ಬಿಡು, ಮತ್ತೆ ಅದ ವೇಸ್ಟ್ ಮಾಡ್ತೀಯಾ?
ಅಲ್ಲ, ಚೆನ್ನಾಗಿರ್ಬೇಕಾ? ಇದು ಚೆನ್ನಾಗೈತಿ ನೋಡಿ. ಹಾಂ, ಇದಾದ ಅಷ್ಟೇ ಬರ ಇದೆ.
ಅದು ತೆಗಿ.
ಬಿಗ್ ಬಾಸ್ ಕಾವ್ಯ ಅವರೇ, ನೀವು ಹುಡುಕಿರೋ ಮುಳುಗಾಯಿಯನ್ನು ತೆಗೆದುಕೊಂಡು ಬಂದಿದ್ದೀರಾ. ಹಾಗಾಗಿ ಇವತ್ತು ನಿಮಗೆ ಊಟದ ವ್ಯವಸ್ಥೆ ಬಂದ್ ಮಾಡಲಾಗಿದೆ.
ಇದು ನೋಡೋಣ.
ಇದು ತೂತೈತೆ ಇಲ್ಲಿ.
ತಗೋತಿಲ್ಲ.
ಐತೆ.
ಗೊತ್ತೈತೆ.
ಎರಡೇನ ಹಂಗಿದ್ದು ನೋಡಿ, ನೋಡಿದ್ರೆ ಚೆನ್ನಾಗಿದ್ದು.
ಇದು ಚೆನ್ನಾಗೈತಿ.
ಎರಡೇನ ಉಳ್ತಾವು, ಎರಡು ಮೋಸ ಆಗ್ಬಿಟ್ಟದ.
ಅಲ್ಲ, ಹೌದು, ಇದು ಅಕ್ಕ ಎಷ್ಟು ಬರೀ ಕಾಲು ಕೆಜಿ ತಂದ.
ಹಾಕೋದಾಗ ನಾವೇನು ಭಾಳ ಜನ ಇಲ್ಲ. ಮತ್ತೆ ನಾನು ಯಾವಾಗಲೂ ತರೋದು ಕಾಲು ಕೆಜಿನೇ. ಕರೆಕ್ಟ್ ಆಯ್ತಾ?
ಇದರ ಸ್ಟಾರ್ಟ್ ಆಗ್ತಾ ಐತಿ ಸ್ವಲ್ಪ, ಏನಾಗಿಲ್ಲ.
ಇಲ್ಲೇ.
ಇದೇನಿದೆ ಇದು ಕಲೆ?
ಬೀಜದ್ದು ತೆಗಿ. ಹಿಂಗನ್ನಿ ಚಾಕು ಹಿಂಗನ್ನಿ ಸ್ವಲ್ಪ ಬೀಜ ಹೊರ್ತ ಬಿದ್ದಿರ್ತಾವಲ್ಲ.
ಚೆನ್ನಾಗಿತ್ತ. ಇನ್ಮೇಲೆ ಸತ್ಯ ನಾನು ಮಾಡ್ಕೊಂಡ್ಬರ್ತಾನೆ, ಕೈಲಿ ಆಗಲ್ಲ ಅನ್ನೋದು ಗೊತ್ತಾತ.
ನೀನಾದ್ರೆ ಒಂದೇ ಹತ್ರ ಮಾಡ್ಕೊಂಡ್ಬಿಡ್ತೀವಿ, ಒಂದ್ ಹತ್ರ ನಿಂತ್ಕೊಂಡು 20 ರೂಪಾಯಿ ಇರೋದು 30 ರೂಪಾಯಿ ಇರೋದು ತಗೊಂಡ್ಬಿಡ್ತೀನಿ. ನಾನು ಹಂಗಲ್ಲ, ಅಷ್ಟು ಸಂತೆ ಅಡ್ಡಾಡ್ತೇನೆ.
ಆಯ್ತು, ನೀ ಮತ್ತೆ ಮನೆಗೆ ಇದ್ದಿದ್ದು ಬೇಜಾರಾಗತ್ತೆ, ಅಡ್ಡಾಡ್ತೀನಿ. ನಮ್ಗೆ ಹಂಗಲ್ಲ, ನಮಗೆ ಹೊರಗೆ ಅಡ್ಡಾಡಿ ಬೇಜಾರಾಗ್ತೈತಿ, ಒಂದು ಹತ್ರ ತಗೊಂಡ್ಬರ್ತೇವೆ.
ಮನೆಗೆ ಇದ್ದಿದ್ದು ಬೇಜಾರಾಗಿತ್ತಂತಲ್ಲ.
ಇಲ್ಲಿ ಹಬ್ಬ ಆಗಿದೆ.
ಮುಗಿತಾ?
ಸ್ಟಾರ್ಟ್ ಆಗ್ತಾ ಇದೇನು ಇದು ಕರಗೈತೆ?
ಅಂದ್ರೆ ಹೊರ್ತು ಬಿದ್ದಿರ್ತಾವಲ್ಲಿ ಆ ಕಡೆಯಿಂದ ಈ ಕಡೆ ಸುಮ್ಮನೆ ಇವು ಮೆತ್ತಗಾಗಿರ್ತಾವು ನೋಡು, ಉಳ್ಕಿದ್ರೆ ತೆಗಿ, ಬೇಡ.
ಅಲ್ಲ, ಒಳ ಬಿಟ್ಬಿಡ್ತೈತೆ ನಿನಗೆ. ಅಲ್ಲ, ಉಳ್ಕಿದ್ರ ತೆಗೆದ ಮತ್ತೆ ನನ್ನ ಕತೆ. ನೀವು ಎದಕ್ ನೋಡಿದ ಬೀಜ ಏನು?
ನೋಡು. ಬೀಜ.
ಸುಮ್ಮನೆ ನೋಡಿ ನಂಬಡ ನೋಡು.
ಇಲ್ಲೇ ನೋಡಿದೆ, ವೈಟ್ ಕಲರ್, ವೈಟ್ ವೈಟ್ ಬೀಜ ಐತೆ.
ಬ್ಲಾಕ್ ಕಾಣ್ತದ ನನ್ನ ಕಡೆಗೆ, ನಿನ್ ಕಡೆ ವೈಟ್ ಕಾಣ್ತದ.
ಬೀಜದ.
ಮತ್ತೆ ಅದನ್ನೇ ಕೇಳ್ತಾ ನಾನು.
ಇಲ್ಲ, ಅದೇನೋ ಇದಾತೈತೆ ಚಾಕುಗ ಇಲ್ಲಿಂದ ಇಲ್ಲ ಇದೆ.
ಸರಿ ನೋಡಂತ.
ಎಷ್ಟು ಚೆನ್ನಾಗಿದ್ವು ಅವು, ಹಂಗ ತಗೊಂಡ್ ನಾನು ಎಣ್ಣೆ ಮಾಡೋಣ ತಡಿ ಅಂತಂದು. ಇಲ್ಲ, ಒಂದೊಂದ್ಸಲ ಹಾಕ ತಗ.
ಒಂದೊಂದ್ಸರಿ ಅಂತ ಎಲ್ಲ ಸರಿ ಅದೇ ಬಿಡ.
ಒಂದೊಂದ್ಸಲ ಹಾಕ ತಂಗಿ.
ಈಗ ಹೆಚ್ಚಾಗಿ ನೆಕ್ಸ್ಟ್.
ಈರುಳ್ಳಿ.
ಈರುಳ್ಳಿ ಸುಖ.
ಮೂರ್ ಸಾಕ?
ಇವಿ ಒಂದು ಕೆಜಿ ಅಲ್ಲಿ ಏನು ಕೆಜಿ?
ಹೌದು, ನಾಲ್ಕು. 15 ರೂಪಾಯಿನ ಇದ್ದಿಲ್ಲ, ನಾನು ಲೇಟಾಗಿ ಬಂದಲ್ಲ.
ನಿನಗೆ ಲೇಟ್ ಹೋಗೋದು ಕಡೆ ಹೋಗ್ಬೇಕು.
ಅವತ್ತು ಮಳೆ ಬರ್ಲಿಲ್ಲ.
ಸ್ವಲ್ಪ ದೊಡ್ಡ ದೊಡ್ಡ ತಗೋಕೆ ಹೆಚ್ಚಕ್ಕೆ ಹಸಿ ತಂದಿ ನೋಡಿ.
ಅವತ್ತು ಮಳೆ ಬೇರೆ ಬರ್ತಿದ್ದ, ಸುಮ್ಮನೆ ಅರ್ಜೆಂಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಕೊತ್ತಂಬರಿ ಸಾಕು.
ಅದ್ರ ನೀರಾಗ ಹಾಕೊಳೋದಕ್ಕೆ ಎಷ್ಟು?
ಕಟ್ ಮಾಡ್ಕೊಳ್ಳಿ, ಸಿಪ್ಪೆ ಬಿಚ್ಚಿ ಕೊಡ್ತೇನೆ.
ಅದೇ ಇಟ್ಟುತ್ತಾ ಸಿಪ್ಪೆ ಬಿಚ್ಚೋದು.
ಕಾಯಿ ತುರ್ಲ ಕಾಯಿ.
ತುರಿಯೋದು ಬೇಡ, ಹೆಚ್ಚು ಮಿಕ್ಸಿಗೆ ಹಾಕೋಂತ ಡೈರೆಕ್ಟಾಗಿ. ನಾನು ನೋಡೋ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ.
ಹೌದಾ?
ಹೌದು, ಎಲ್ಲರೂ ಥರ ಮಾಡಿದ್ರೆ ಅದೇ ರೆಸಿಪಿ ಅಂತ ಅನ್ಕೊಂತಾರೆ, ಕಾಪಿ ಹೊಡೆದ್ರೆ ಅಂತ ಅನ್ಕೊಂತಾರೆ. ನಾನು ಮಾಡೋದೇ ಡಿಫ್ರೆಂಟ್ ಆಗಿ, ಡಿಫ್ರೆಂಟ್ ಡಿಫ್ರೆಂಟ್ taste ಕೂಡ.
ಡಿಫ್ರೆಂಟ್ ಡಿಫ್ರೆಂಟ್.
ಅವು ಬೇಗ ಕರ್ಬೇಕು, ಹೆಚ್ಚಿ ಇದು ಮಾಡ್ಬೇಕು.
ಯಾವ?
ಮೂಗಾಯ ಏನದು? ಬದನೆಕಾಯಿ.
ಎಣ್ಣೆಗಾಯಿ, ಎಣ್ಣೆಗಾಯಿ ಅಂತ ಉತ್ತರ ಕರ್ನಾಟಕ.
ಅದು ಮಾಡಿದ್ಮೇಲೆ ಎಣ್ಣೆಗಾಯಿ, ಎಣ್ಣೆಗಾಯಿ ಅಲ್ಲ, ಎಣ್ಣೆಗಾಯಿ.
ಎಣ್ಣಗಾಯಿ.
ಎಣಗಾಯಿ ಅಲ್ಲ, ಎಣ್ಣೆಗಾಯಿ.
ಎಣ್ಣಗಾಯಿ ಅಲ್ಲ, ಅದು ಎಣ್ಣೆಗಾಯಿ. ಅದನ್ನ ಹೆಣ ಹೆಣ ಆಗೈತಿ ಬರ್ತಾ ಬರ್ತಾ.
ಹೌದಾ?
ಹಾ, ಎಣ್ಣೆಗಾಯಿನೇ ಅದು.
ಅದೇ ಅದೇ ಕಾಯಿ. ಅದು ಬೇಗ ಬೇಗ ಜೋಡಿಸ್ರಿ, ಅದು ಕರ್ಬೇಕತ್ತಿ ಕಾಯಿ.
ಸರಿ, ಯಾಕೆ ಮತ್ತೆ?
ಇದೊಂದು ಬೋಲ್ ಕೊಡ್ಲ ಕೊತ್ತಂಬರಿ ಹಾಕ.
ಕೊತ್ತಂಬರಿ ಕೊಡಿ, ಸಾಕು ಕೊತ್ತಂಬರಿ.
ನೋಡ್ಬೇಕಂದ್ರೆ ಇನ್ನೂ ಐತಿ, ಸೋಸ್ಲ ಇನ್ನೂ ಸ್ವಲ್ಪ. ಅದೇ ಹಾಕತ್ತೇನಂತ ಅದು ರುಬ್ಬಕಲ್ಲ, ಮೇಲೆ ಹಾಕತ್ತಷ್ಟೇ.
ರುಬ್ಬಕ್ಕೆ ಮಾಡ್ಕೊ. ಇದೈತೆ ಕರಿಬೇವು.
ಹ್ಞೂ, ಆಯ್ತು.
ಹಸಿ ಐತೆ?
ಸ್ವಲ್ಪ ಒಣಗೈತ್ರಿ. ಇವತ್ತಿಗೆಲ್ಲ ಎಷ್ಟು ದಿನ? 4 ದಿನ ಆಯ್ತು.
ಏ, ಗುರುವಾರ ತಂದಿಲ್ಲ.
ಗುರುವಾರನೇ.
ಮತ್ತೆ ಇವತ್ತು ಯಾವ ಇವತ್ತು?
ಶನಿವಾರ. 2 ದಿನ, 2 ದಿನ.
4 ದಿವಸ ಆತ. Calculation teacher.
ಅಯ್ಯೋ ದೇವ್ರೇ. ಸಾಕಾ?
ಒಂದು ಎರಡು ಹೆಸರು, ಮೂರು, ಒಂದು ರುಬ್ಬಕ, ಒಂದು ಮೂರು ಹೆಸರು.
ರುಬ್ತೀಯಾ?
ಹಾಂ, ರುಬ್ಬಕ. ಇದು ರುಬ್ಬಕ್ಕೆ ನಿಮ್ಗೆ ಕೊಳಿಸ್ತಾನಲ್ಲ. ಹಾಗಾದ್ರೆ ಇನ್ನೊಂದು ಎರಡು ಈರುಳ್ಳಿ ಕೊಡಿ. ರುಬ್ಬಕ ಸಾಕು.
ಜಾಸ್ತಿ ಆಕತೆ.
ಅಲ್ಲ, ರುಬ್ಬಕ ಮಸ ಇದು ಒಗ್ಗರಣೆ ಕೊಡಕ್ಕೆ.
ಒಗ್ಗರಣೆಗೆ ಸಾಸಿವೆ ಕಾಳು, ಕರಿಬೇವು ಮತ್ತೆ ಇದು ಒಣಮೆಣಸಿನ್ಕಾಯಿ.
ನೀನು ಇನ್ನೊಂದು ಈರುಳ್ಳಿ ಕೊಡಿಸ್ತೀನಿ, ಚೆನ್ನಾಗಿರೋದು. ಅದೇ ಕಣ್ಣು ಉರಿಯಕತ್ತೈತೆ ನನಗೆ.
ನೋಡಪ್ಪ, ಡೈಲಿ ನಾವೇ ಹೆಂಗ್ ಮಾಡ್ಬೇಕು ಅಡಿಗೆನ?
ಅಯ್ಯೇ, ಡೈಲಿ ಕೆಲ್ಸಕ್ಕೆ ಹೋಗಿ ನಾನು ಡೈಲಿ ಅಡಿಗೆ ಮಾಡ್ತೇನೆ.
ಹೋಗಂತ.
ಎಲ್ಲ ಹೆಲ್ಪ್ ಮಾಡ್ತಾನಲ್ಲ, ಅದಕ್ಕೆ ಮಾಡ್ತೀನಿ ನಾನು. ಸಾಕು ಇಷ್ಟು. ಅವ್ರು ಯಾಕೆ ತೊಳ್ಕೊಂಡೆ? ಏ, ಇದು ಒಂದು ಕೆಲಸ ಮಾಡಿ, ನಾಲ್ಕಷ್ಟೇ ಹಾಕೋದು ಇದಾಗೆ. ರುಬ್ಬಕ ಹಾಕಿ. ಸರಿ, ಇವನು ಹೆಚ್ಚನ್ನು ಸಾಕು ಅಷ್ಟೇ. ತಮ್ಮ, ಏ ತಮ್ಮ, ಇದನ್ನ ಎರಡು.
ಸಾಕಾ? ಗ್ಯಾಸ್ ಒಂದು ಇಡ್ಬೇಕಲ್ಲ ಅಲ್ಲಿ.
ಗ್ಯಾಸ್ ಇಡಬೇಕು, ಇವಷ್ಟು ತಗೊಂಡು ಇಡಬೇಕು, ಕ್ಯಾಮ್ರಾ ಸೆಟಪ್ ಮಾಡ್ಕೋಬೇಕು, ಮೈಕ್ ಸೆಟಪ್ ಮಾಡ್ಕೋಬೇಕು, ಲೈಟ್ ಹಾಕೋಬೇಕು, ಲೈಟ್ ಸೆಟಪ್ ಮಾಡ್ಕೋಬೇಕು, ತೆಗೆದಿಟ್ಟಿರೋದು.
ಆಮೇಲೆ ನೀನು ರೆಡಿ ಆಗ್ಬೇಕು, ಮೇನ್ ಅದೇ ಅಲ್ಲ. ಪೌಡ್ರು ಸುಣ್ಣ ಹಚ್ಕೋಬೇಕು, ತಲೆ ಬಾಚ್ಕೋಬೇಕು.
ನಾನು ಯಾವತ್ತೂ ಫೋನ್ ಗಿಡಕ್ಕೆ ಅಂತ ವಿಡಿಯೋ ಮಾಡಿಲ್ಲ ಅರ್ಥ? ಯಾರು ಬೇಡ ಫೋನ್ ಮಾಡಿಲ್ಲ. ಹಲೋ ಹಲೋ, ಮನ್ಯಾಗ? ಹ್ಞೂ, ಹಾಂ, ಪರವಾಗಿಲ್ಲ ಮಾಮ, ಆರಾಮಾಗಿ ಸ್ವಲ್ಪ. ಯಾವಾಗ? ಹಾಂ ಹಾಂ, ಹೌದಾ? ಹಾಂ, ಮತ್ತೆ ಯಾವತ್ತು ಅಂದ್ರೆ ಇವತ್ತು ಬರ್ಲ್ಯಾ? ಏ, ನಾಳೆ ಬೇಡ ಮಾಮ. ಹಾಂ, ಅಲ್ಲ, ನೀನು ಇರ್ಬೇಕಪ್ಪ. ನಿನ್ನ ಡ್ಯೂಟಿ ನೀನು ಒಂದು ದಿವಸ ನೈಟ್ ಆಕ್ಚುಲ. ಹ್ಞೂ, ಹಾಂ ಹಾಂ ಹಾಂ, ಹಿಂಗೆ ಹಂಗೆ ಸರಿಯಾಗಲ್ಲ. ನೀನು ಕೆಲಸ ಮಾಡು, ನೀನು ನನ್ನಿಂದ ನೈಟ್ ಡ್ಯೂಟಿ ಇದ್ದಾಗ ಹೇಳು.
ಸಾಕಾ?
ಹೆಚ್ಚಿನ ಸ್ವಲ್ಪ ಅದೇ ಅಲ್ಲ, ಕೊಬ್ಬರಿ ಇಂಪಾರ್ಟೆಂಟ್.
ಕೊಬ್ಬರಿ ಹಾಕಲ್ಲ, ಶೇಂಗಾ ಕಾಳು ಹಾಕ್ತೀವಲ್ಲ, ಜಾಸ್ತಿ ಹಾಕಲ್ಲ.
ಸಾಕು ಸಾಕು ಸಾಕು.
ಕೊಬ್ಬರಿನ ಹಾಕ್ತಾರೆ, ಕಡಿಮೆ ಹಾಕ್ಬೇಕು.
ಸರಿ, ರೆಡಿ ಆಯ್ತಾ ಈಗ? ಅಷ್ಟು ತಗೊಂಡು ಕಡೆ ಇಟ್ಟು ಗ್ಯಾಸ್.
ಗ್ಯಾಸ್ ಬರುತ್ತೆ.
ಗ್ಯಾಸ್ ಮೇಲೆ ಏನಾದ್ರು ಇಟ್ಟಿರ್ತೀವಿ ಅಷ್ಟು.
ಇದೇನ್ ಬೇಡ.
ಅದು ಬೇಕು ಒಗ್ಗರಣೆ ಕೊಡೋಕ್ಕೆ. ಒಂದೆರಡು ಹೆಸರು ಕರಿಬೇವು ಹಾಕಿ ಒಗ್ಗರಣೆ ಕೊಡ ಅಂತಾರೆ.
ಒಂದೊಂದೇ ತಗೊಂಡೋಗಿ ಟೇಬಲ್ ಮೇಲೆ ನೀಟಾಗಿ ಜೋಡ್ಸ.
ಒಂದು ತೆಗಿಯೋದು ಮೇಲ್ಗಡೆ ಇರೋದು ಅಷ್ಟು. ಒಂದು ಸೈಡ್ ಜೋಡ್ಸಮ್ಮ, ಈ ಕಡೆ ಅಷ್ಟೇ. ಅಲ್ಲಿ ಗ್ಯಾಸ್ ಬರ್ತೈತಾ, ಹಂಗಾಗಿ ಇಲ್ಲಿ ಅಷ್ಟೇ ಜೋಡಿಸು. ಒಂದೊಂದೇ ತಗೊಂಡು ಹೋಗ್ತಿಲ್ಲ, ಎರಡೆರಡು ತಗೊಂಡು ಹೋಗಿ ಎಷ್ಟೆರಡು ಸಲ ಅಡ್ಡಾಡ್ತಿ?
ನಾನು ಒಂದೊಂದೇ ತಗೊಂಡೋಗನ್ನಲ್ಲ.
ಅದಕ್ಕೆ ಒಂದೊಂದೇ ತಗೊಂಡು ಹೋಗ್ತದೆ. ನಾನು ತಾಯಿಗೆ ತಕ್ಕ ಮಗ ಏನಲ್ಲ. ಈಗ ಎಷ್ಟು ರೆಡಿ ಆಯ್ತು ಈಗ?
ಹ್ಞೂ.
ನೀವು ಮ್ಯಾಲಿರೋ ತೆಗಿ ಗ್ಯಾಸಿನ ಇವು.
ಹಾಂ, ತೆಗಿತೀನಿ. ತೆಗೆದು ಒರೆಸ್ಬೇಕು ಇನ್ನು ಅದು.
ಒರೆಸು ಕೊಡು ಸ್ವಲ್ಪ. ಅರ್ಶಿನ ಪುಡಿ ಏನು ರೆಡಿ ಮಾಡ ಏನದು ಇದ್ರದ್ದ?
ರೆಡಿಮೇಡ್.
ರೆಡಿಮೇಡ.
ಹ್ಞೂ.
ಒಂದು ಸೈಡ್ ಇಡಮ್ಮ, ಈ ಕಡೆ ಇನ್ನು ಸ್ವಲ್ಪ. ಆ ಕಡೆ ಗ್ಯಾಸ್ ಕುಂದಿರ್ತೈತೆ, ಟೇಬಲ್ ಸಣ್ಣದಕ್ಕತ್ತಲ್ಲ, ಅದಕ್ಕೆ ಈ ಕಡೆ ಇಡು. ಒಂದು ಲೈನಿಗೆ ಹಿಂಗಿಡು. ಹ್ಞೂ
ಇಲ್ಲ.
ಹ್ಞೂ ಹ್ಞೂ ಇಡಲ್ಲಿ.
ಇಲ್ಲ.
ಅದ್ವಾ ಅದೊಂದು ಐತೆ ನೋಡಿ ಇದ್ರದ್ದು. ಆತಾ? Good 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 good. ಏನು ಮಾಡ್ತಾಯಿದ್ದಿ?
ಟಿವಿ ನೋಡ್ತಿದ್ದೀನಿ.
TV? ಬರೀ TV ನೋಡು ರಜದಾಗ, ಬರೀ TV ಅಲ್ಲ. ಯಾವ್ದದು?
ಶಿವ.
ಶಿವ ಶಿವ. ಮಿಸ್ ಕಾವ್ಯ ಅವರೇ, ಸಮಯ ಸರಿಯಾಗಿ 9 ಗಂಟೆ.
ಬಿಗ್ ಬಾಸ್ ಚೆನ್ನಾಗಿ ಹೇಳ್ತೀನಿ ನೋಡು, ಬಿಗ್ ಬಾಸ್ ಸರ್.
Big big.
ಮಾಡೋಣ.
ಇಲ್ತಾ ಅದು ಸರಿಯಾಗಲ್ಲ, ಇದನ್ನೇ ತೆಗಿ.
ಒಂದು ಕತ್ತಲ ಅದು.
ಹ್ಞೂ.
ಅಕ್ಕ, ಏನದ? ಏನು ಸೌಂಡ್?
ಅದು ಗ್ಯಾಸ್ ಹಿಡ್ಕೊಂಡಿರ್ತತ್ತಲ್ಲ, ಅದು ನಂಗೆ ಟಕ್ ಅಂತ ಓಪನ್ ಮಾಡಿದ್ರೆ ಆ ರೀತಿ ಸೌಂಡ್ ಬರ್ತೈತಿ.
ನಿನಗೆ ಅದೇ ಕಷ್ಟ ಅನಿಸತ್ತಲ್ಲ ಗ್ಯಾಸ್ ತೆಗಿಯೋದು ಇಡೋದು.
ಗ್ಯಾಸ್ ತೆಗ್ಯದ. ಫುಲ್ ಇರ್ತತ, ಹಗಲೆಲ್ಲ ತೆಗಿಬೇಕು, ಹಗಲೆಲ್ಲ ಇಡ್ಬೇಕು.
ಅದ್ರಾಗ ಅಲ್ಲಿ ಟೇಬಲಿಂದ ರಾಡ ಅಡ್ಡ ಬರ್ತೈತಲ್ರಿ.
ರಾಡ್ ಅಡ್ಡ ಹಾಕತ್ತ. ಅಬ್ಬಬ್ಬ.
ಬಾಹುಬಲಿ ಎತ್ಕೊಂಬ ನೋಡೋಣ, ಹೆಂಗೆ ಎತ್ಕೊಂಬರ್ತಿ.
ಅಲ್ಲ, ಇಷ್ಟು ಹಿಡ್ಕೊಳಕ್ಕಾಗಲ್ಲ.
ಎತ್ತು ನೋಡೋಣ.
ಒಂದೇ ಬೆರಳಲ್ಲಿ ಎತ್ತುತ್ತಿದ್ದೆ.
ಅಂದರೆ ಅದು ಯೂಸ್ ಮಾಡಿರೋದು ತಗ, ಅಲ್ಲೇ ಸ್ವಲ್ಪ ಅರ್ಧನ 0.75% ಖಾಲಿ ಆಗೈತಿ.
ಅರ್ಧ ಅಲ್ಲ, ಕಾಲು ಆಗಿಲ್ಲ. ಒಂದೇ ಬೆರಳು ಎತ್ತುತ್ತಿದ್ದೆ ಒಂದ್ ಜಾಯಮಾನದಲ್ಲಿ. ಈಗ ಅಷ್ಟೇ 5 ಬೆರಳು ಯೂಸ್ ಮಾಡ್ತಾ ಇದ್ದೀನಿ.
ಅದೇ ಅವಾಗೇನೋ ನೆಲ ಗುದ್ದಿ ನೀರು ತೆಗಿತಿದ್ದೆ ಅಂತಲ್ಲ, ಆ ಟೈಮಲ್ಲೇನಲ್ಲ?
ಇವಾಗಲೂ ಬರ್ತೈತಿ, ನೆಲ ಗುದ್ದಿದ್ರೆ ನೀರು ತೆಗಿತೀನಿ, ಇವಾಗಲೂ ತೆಗಿತೇನೆ.
ಹೌದಾ?
ಬರ್ತೈತಿ ನೀರು, ಕಣ್ಣಾಗ ಬರ್ತೈತಿ, ನೆಲದಾಗಲ್ಲ. ನಡೆಯವ.
ಈಗ ನಿಂದ ಆತು, ಈಗ ನಂದು ಡ್ಯೂಟಿ ಒರ್ಸೋದು.
ಈಗೆಲ್ಲ ವರ್ಷ ಡ್ಯೂಟಿನಿಂದ ನಾನು ಅಷ್ಟೊತ್ತಿಗೆ ರೆಡಿ ಹಾಕನಿ. ಮುಖ ಇಕ್ಕ ತೊಳ್ಕೊಂಡು ಸ್ನಾನ ಆಗೈತಿ, ಇನ್ನೊಂದ್ಸರಿ ಮುಖ ತೊಳ್ಕೊಂತೀನಿ. ಕನೆಕ್ಟ್ ಮಾಡ್ಲಾ?
ಹುಷಾರು.
ಒಂದು ಟೇಬಲ್ ತಗೋ ಆಗಲ್ಲಲ್ಲ ಇದು.
ಇನ್ನೊಂದು ಬೇಕು, ಇದೇ ಸೈಜಿಂದ ಇನ್ನೊಂದಾದರೆ ಕರೆಕ್ಟ್ ಆಕತಿ. ತಾಳನ್ ತಾಳನ್ ಎಲ್ಲ ತಗೋಣ. ನಮ್ಮ ಜೈನ್ಕು TV ಇದ್ರೆ ಮುಗೀತು.
ಹಾಂ,
ಜೈನ್ಕುಗೆ TV ಇದ್ರೆ ಮುಗೀತು.
ಅಂದ್ರೆ ಹೇಳಿದ ಕೆಲಸ ಮಾಡ್ತಾನಲ್ಲ.
ಆತಾ?
ಹಾಂ, ರೈಟ್. ಈ ಕ್ಯಾಮ್ರಾ ಜೋಡಿಸ್ಕೊಂಡು ನಾನು ಇದು ಮಾಡ್ಕೊತೀನಿ, ನೀನು ಇದನ್ನ ಮಾಡಂಗ. ಹಾಂ, ಓಕೆ
ಸರಿ, ಓಕೆ ಓಕೆ. ನೀನೇನು ಮಾಡ್ತೀಯಮ್ಮ? ಎರಡು ಜೇನ್ಕರ, ಅಲ್ಲೊಂದು ಜೇನ್ಕರ ಇಲ್ಲೊಂದು ಜೇನ್ಕರ, ಎರಡು ಕಾಣಕತ್ತಾವ. ಇದೆ ಇಬ್ಬರು ಕಾಣಕತ್ತೀರಿ, ಇಲ್ಲೊಂದಾ ಇಲ್ಲೊಂದು.
ಇಲ್ಲಂದ.
ಸ್ವಲ್ಪ ಜಾಸ್ತಿ ಇದಾಗೈತೆ ಅನಿಸ್ತೈತಿ.
ಬಿಗ್ ಬಾಸ್ ಸಮಯ 9:30. ಮಿಸ್ ಕಾವ್ಯ ಅವರೇ, ನೀವು
ಮಿಸ್ ಅಲ್ಲ, ಮಿಸ್ಸಸ್ ಕಾವ್ಯ ಅವರೇ.
ಮಿಸ್ಸಸ್ ಅಂದ್ರೆ ಮಿಸ್ಸಿಗೆ ಮಿಸ್ಸಸ್ಗೆ ಏನು ಡಿಫ್ರೆಂಟು?
ಮಿಸ್ ಅಂದ್ರೆ ಮದುವೆ ಆಗದೆ ಇರೋರಿಗೆ ಕರೀತಾರ, ಮಿಸ್ಸಸ್ ಅಂದ್ರೆ ಮದುವೆ ಆಗಿರೋರಿಗೆ ಕರೀತಾರೆ.
ಹಾಂ, ಮಿಸ್ಸಸ್ ಅಂದರೆ ಈಗ ನಿನ್ನ ಮದುವೆ ಆಗೈತೆ ಇಲ್ಲ?
ಮದುವೆ ಆಗೈತಿ ಗೊತ್ತಿಲ್ಲ,
ಗೊತ್ತಿಲ್ಲ.
ನೀವೇ ಅಲ್ರಿ ಮದುವೆ ಆಗಿರೋದು.
ಮಿಸ್ಸಸ್ ಕಾವ್ಯ ಅವರೇ, ನೀವು ಇವಾಗ ಟಾಸ್ಕನ್ನು ಕಂಪ್ಲೀಟ್ ಮಾಡಿದ್ದೀರಾ. ಆದರೆ
ಮಿಸ್ಸಸ್ ಹನುಮಂತಪ್ಪ ಅಂತಾನು ಕರಿಬೋದು,
ಮಿಸ್ಸಸ್ ಹನುಮಂತಪ್ಪ,
ಹಂಗೂ ಕರಿಬೋದು.
ಮಿಸ್ಸಸ್ ಹನುಮಂತಪ್ಪ ಅಂದ್ರೆ ಹನುಮಂತಪ್ಪನ ಹೆಂಡತಿ ಅಂತಂದ. ಹ್ಞೂ, ಆಯ್ತಾ?
ಸೊ ಒರ್ಸೋದಾಯ್ತು. ಈಗ ಮಾಡಕ್ಕೆ ತವಾ ಬಾಂಡ್ಲಿ,
ಹ್ಞೂ, ಬಾಂಡ್ಲಿ ಒಂದು ತೊಗೊಂಬ. ಅದಿದು ಗ್ಯಾಸ್ ಆನ್ ಮಾಡೋದು.
ಲೈಟ್ರು ಇಡಿಕಿ.
ಹಿಡಿಕೆ, ಹ್ಞೂ, ಹಿಡಿಕೆ ಏನು ಬೇಡ, ಅದ್ರಾಗಿರ್ತತ್ತಲ್ಲ ಸಾಕೀಗ. ತಾವು ಇದನ್ನೊಂದು ಲೈಟ್ರೊಂದು ಲೈಟ್ರ್ ತಗೋಬೇಕಲ್ಲ ಒಂದು.
ಆತ ಕ್ಲೀನ್ ಆತ. ಸ್ವಚ್ಛ ಭಾರತ್,
ಹ್ಞೂ,
ಸ್ವಚ್ಛ ಭಾರತ್,
ಏನು ಸ್ವಚ್ಛ ಬರತ್ತು?
Clean clean. ಆತು ನೋಡಿ.
ಹ್ಞೂ
ನಂದು 3/4% ಕೆಲಸ ಆಯ್ತು. ಒಂದೆರಡು ತಂದಿಲ್ಲ. ಅದು ಮೇಲ್ಗಡೆ ಉಡ್ಡಿನವು ಇದ್ವಲ್ಲ ಚಮಚ, ಉಡ್ಡಿನವು ಅವು ಆರ್ಡ್ರ್ ಮಾಡಿದ್ವಲ್ಲ ಆನ್ಲೈನಲ್ಲಿ, ಅವನ್ ತಗೋಬೇಕು ನೋಡು ಹೊರಗಲ್ಲ.
ಹ್ಞೂ ಹ್ಞೂ ನಿನ್ನೆ ಹತ್ತಿದ್ದೇನ ತಗೋಬೇಕಿತ್ತು.
ಸಾಕಲ್ಲ
ಹ್ಞೂ
ಮಾಡಕ್ಕೆ.
ಇದು ಮಾಡೋದು
ಇಲ್ಲ, ಹಂಗೆ ಮಾಡಬೇಡ. ಲೈಟ್ ಅರೇಂಜ್ಮೆಂಟ್ ಅಲ್ಲ,
ಲೈಟ್ ಅರೇಂಜ್ಮೆಂಟ್.
ಹಾಂ, ವಿಡಿಯೋಗೆ ಕತ್ಲಾಕತ್ತಲ್ಲ, ಬೆಳಕು ಬರಲಿ ಅಂತ.
ಇದೇನು ಒಳಗೆ ಹೋಗ್ತಿಲ್ಲ.
ನೋಡು ಹುಷಾರು, ಆನಲ್ಲಿ ಇಟ್ಕೊಂಡು ಅದು ಸ್ವಿಚ್ ಆನ್ ಮಾಡ್ತೀಯಲ್ಲೇ.
ಏ ಸ್ವಿಚ್ ಇರೋದೇ ಒಂದು ಏನು ಮಾಡೋದಲ್ವಾ. ರೆಡಿ.
ಇನ್ನೂ ಸ್ವಲ್ಪ ಬೆಳಕು ಬೇಕಿತ್ತೇನಪ್ಪ. ಈ ಕಡೆ ಇಲ್ಲಿ ಕೊಕ್ಕೆ ಐತಲ್ಲ, ಅಲ್ಲಿಗೆ ಹಾಕಿ ಹೇಳ್ರಿ.
ಇಲ್ಲಿ ಯಾಕೆಂದ್ರೆ ಕಣ್ಣಿ ಹೊಡ್ದಂಗತ್ತ.
ಸಾಕಾ
ಸಾಕು ಬಿಡು. ಇನ್ನು ಸ್ವಲ್ಪ ಮುಂದಕ್ಕೆ ಇಟ್ಕೊಳ್ಳೋಣ.
ಟೇಬಲ್ಲ? ಹ್ಞೂ, ಇಟ್ಕೋಬೇಕು, ಇಲ್ಲಾಂದರೆ TV ಬಡಿಸಿ ಬಡಿಸಿ.
ಸಾಕು ತೆಗಿಯವ ನಿನ್ನ ಚಾನಲಿಂದು, ನನ್ನ ಚಾನಲಿಂದ ಮಾಡೋಣ.
ಹ್ಞೂ, ತೆಗ್ದು
ಸ್ಟಾಕ್ ಬಾ ಇಲ್ಲಿ ಇಡು ಅಲ್ಲಿ. ಫ್ರೆಂಡ್ಸ್, ಇವಾಗ ಎಲ್ಲ ರೆಡಿ ಆಗಿದೆ ನೋಡಿ. ಇಲ್ಲಿ ಪ್ರತಿಯೊಂದು ರೆಡಿ ಆಗಿದೆ. ಇದು ಹಿಂಗೆ ತೋರಿಸ್ಬೇಕು, ಎಲ್ಲ ತೋರ್ಸು ಅಂತಂದು ಹೇಳ್ಬಿಟ್ಟು ಬೆಳಗ್ಗೆನೆ ಕಾಡ್ಸಕತ್ತಿ ಈ ರೀತಿ ವಿಡಿಯೋ ಮಾಡಿಸ್ಕೊಂಡಿದ್ದಾಳೆ ಕಾವ್ಯ ಎಸ್ ಲೋಗ್ನವರು. ರೆಡಿ ಆಗಿದೆ. ಈಗ ನಾನು ಕೂಡ ಕುಕ್ಕಿಂಗ್ ಚಾನಲ್ಲು ಸ್ಟಾರ್ಟ್ ಮಾಡಿದ್ದೀನಲ್ಲ, ಮಾಡಿ ನೋಡಿ ಅಂತೇಳಿ ಅದ್ರದ್ದು ಇವಾಗ ಸ್ಟಾರ್ಟ್ ಮಾಡಬೇಕಾಗಿದೆ. ಎಣ್ಣೆಗಾಯಿ ಮುಳುಗಾಯಿ ಅಂತ ಕರೀತಾರೆ, ಎಣ್ಣೆಗಾಯಿ ಅಂತಂದು ಕೂಡ ಕರೀತಾರೆ. ಉತ್ತರ ಕರ್ನಾಟಕ ಸ್ಪೆಷಲ್ ಆಗಿರ್ತಕ್ಕಂಥ ರೆಸಿಪಿನ ಮಾಡ್ತಾ ಇದ್ದೀವಿ. ಇವರು ನಮ್ಮ ಶ್ರೀಮತಿಯವರು ಹೆಲ್ಪ್ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ, ನಗ್ತಾ ಇದ್ದಾರೆ ನೋಡಿ ಮುಖ ಹೇಗಿದೆ. ನಾವು ಸ್ಟಾರ್ಟ್ ಮಾಡ್ತೇವೆ ಸ್ನೇಹಿತರೆ, ಆಮೇಲೆ ಇವರು ವಿಡಿಯೋನ ಕಂಟಿನ್ಯೂ ಮಾಡ್ತಾರೆ. ಘಮ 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 ಅಂತ ಐತಿ.
ಘಮ ಘಮ.
ಅಲ್ಲಿ ಸ್ಟಾರ್ಟ್ ಮಾಡಿದೆ, ಚೆನ್ನಾಗೈತಿ, ಸಖತ್ತಾಗೈತಿ.
ಇಲ್ಲಿ ಈ ಥರ ರೆಡಿ ಆಗಿದ್ರೆ ಈ ಕಡೆ ನೋಡ್ರಿ ಎಷ್ಟು ಅಷ್ಟು ತೊಳೆಯವು
ಏ ಮತ್ತೆ ತೊಳಿಬೇಕವ,
ಇಷ್ಟು.
ಅಷ್ಟು ಮಾಡೋಕ್ಕೆ ಅಷ್ಟು ತೊಳೆಬಿರ್ತಾವಂತ ತೋರಿಸ್ತಾ ಇದೆಯಾ ಏನು?
ಮತ್ತೀಗ ತೊಳ್ಕೊಂಡು ಮತ್ತೆ ಅದನ್ನು ಸಪ್ರೇಟ್ ಮಾಡಿ ಮತ್ತೆ ಇನ್ನೊಂದು ರೆಸಿಪಿ ಜೋಡಿಸ್ಕೊಂಡು ಕಷ್ಟ ಕಷ್ಟ. ಕಲರ್ಫುಲ್ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡು, ಎಷ್ಟು ಚೆನ್ನಾಗೈತಿ.
ನಾ ಮಾಡೋ ರೆಸಿಪಿ ಅಷ್ಟೇ ಚೆನ್ನಾಗಿರ್ತವೆ. ಇದಕ್ಕಿನ್ನ ಆ್ಯಡ್ ಮಾಡೋದು ಮಸಾಲ. ಈಗ ಸರಿ ಬಿಡು, ಈಗ ನನ್ನ ಕ್ಯಾಮ್ರಾ ಹಿಡಿಯವ ತಾಯಿ.
ಚಾನಲ್ ನೇಮ್ ಬಂದ್ಬಿಟ್ಟು ಮಾಡಿ ನೋಡಿ ಹೆಲ್ದಿ ಫುಡ್ಸ್. ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಿದ್ರೆ, ಯಾರ್ಯಾರು ನೋಡ್ತಾ ಇದ್ದೀರಾ ಈ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೇಳ್ರಿ ನೀವು.
ಏನಂತ
ಸಬ್ಸ್ಕ್ರೈಬ್ ಆಗ್ರಿ ಅಂತ.
ಫ್ರೆಂಡ್ಸ್, ಮಾಡಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ, ವಿಸಿಟ್ ಮಾಡಿ, ಮಾಡಿ ನೋಡಿ Kannada cooking channel. Okay,
ನೋಡಿ ಫ್ರೆಂಡ್ಸ್, ತಮ್ನಿಲ್ ಹಾಕೋಕ್ಕೆ ಫೋಟೋ ತೆಗಿತಾ ಇದ್ದಾರೆ ಹನುಮಂತಪ್ಪ ವೈಯವರು. ಒಂದು ವಿಡಿಯೋ ಕಂಪ್ಲೀಟ್ ಆಯಿತು ಇಲ್ಲಿಗೆ. ನೋಡಿದ್ರಲ್ಲ, ಈಗ ಇಷ್ಟೆಲ್ಲ ನೋಡಿದ್ರಿ. ಒಬ್ಬ ಯೂಟ್ಯೂಬರು ಯೂಟ್ಯೂಬಿಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಅದ್ರ ಹಿಂದ್ಗಡೆ ಎಷ್ಟೆಲ್ಲ ಕಷ್ಟಪಡ್ತಾನೆ ಅನ್ನೋದನ್ನು ನಾನು ನನ್ನ ಈ ಚಾನಲಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾವುದೇ ಆಗಲಿ ಅಷ್ಟು ಸುಲಭ ಅಲ್ಲ ಮಾಡೋದು. ತುಂಬ ಜನ, ನಾನು ಏನಕ್ಕೆ ಈ ವಿಡಿಯೋ ಮಾಡಿದೆ ಅಂತಂದರೆ, ನನಗೆ ಕೇಳ್ದಂಗೆ ಸುಮಾರು ಜನ ಅವರೇನೋ ಈಸಿಯಾಗಿ ಕೆಲಸ ಮಾಡ್ಕೊತ ಹೋಗ್ತಿದ್ದಾರೆ, ಒಂದು ವೀಡಿಯೋನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾರೆ, ಅದೇನೋ ದುಡ್ಡು ಬರ್ತದಂತೆ, ಹಾಗಾಗಿ ಆ ಥರ ಮಾಡ್ತಾರೆ ಅಂತ ಹೇಳ್ತಾರೆ. ದುಡ್ಡಿಗಂತ ಹೇಳ್ಬಿಟ್ಟು ಯಾರೂ ಮಾಡಲ್ಲ ಫ್ರೆಂಡ್ಸ್. ಒಂದು ನಮ್ಮನ್ನು ನಾವು ಐಡೆಂಟಿಫೈ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾರೆ. ಆ ಮಾಡೋ ಕೆಲಸದಿಂದ ಎಷ್ಟೆಲ್ಲ ಶ್ರಮ ಇರ್ತತೆ ಅಂತೇಳ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಬಾಯ್ ಫ್ರೆಂಡ್ಸ್. ಬಾಯ್ ಹೇಳ್ರಿ ನಮ್ಮ ಫ್ರೆಂಡ್ಸಿಗೆ.
bye friends, bye.